ಬೆಂಗಳೂರಿನ ಜಗಜೀವನರಾಮ್ ನಗರದಲ್ಲಿರುವ ಶ್ರೀ ಬ್ರಹ್ಮಪುತ್ರ ಮಿತ್ರ ಸಂಘವು ಸೇಂಟ್ ಪೀಟರ್ ಅಂಡ್ ಪಾಲ್ ಚರ್ಚಿನ ವಾರ್ಷಿಕ ಮಹೋತ್ಸವವನ್ನು ಅದ್ದೂರಿಯಿಂದ ಆಚರಿಸಲಾಯಿತು. ಈ ಉತ್ಸವಕ್ಕೆ ಸುತ್ತಮುತ್ತಲಿನ ಜನರು ಜಾತಿ ಭೇದ ಭಾವ ಮರೆತು ಒಂದಾಗಿ ಸ್ಪಂದಿಸಿದರು. ಸಂಘದ ಪದಾಧಿಕಾರಿಗಳು ಮತ್ತು ಮುಖ್ಯ ಅತಿಥಿಗಳೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಶ್ರೀ ಬ್ರಹ್ಮಪುತ್ರ ಸಂಘದ ವತಿಯಿಂದ ಈ ನಲವತ್ತೇಳನೇ ವರ್ಷದ ಕಾರ್ಯಕ್ರಮ ಏನಿದು ನಡೀತಾ ಇದೆ ಅಂದರೆ, ಸಂತ್ ಪೀಟರ್ ಪಾಲ್ ಚರ್ಚೆಯ ವಾರ್ಷಿಕ ಹಬ್ಬ ಇದು. ಈ ವಾರ್ಷಿಕ ಹಬ್ಬ ಮಾಡುವಾಗ ಈ ತೇರು ಮೆರವಣಿಗೆ ಈ ನಮ್ಮ ಬಡಾವಣೆ ಸುತ್ತ ಬರುವಾಗ ನಾವು ಒಂದು ಯೋಜನೆ ಮಾಡಿದೆವು. ನಾವು ಪಾಡಿಗೆ ನಮ್ಮ ತೇರು ತಗೊಂಡು ನಾವು ಚರ್ಚಿಗೆ ಹೋದರೆ ನಾವು ಇಲ್ಲಿರೋ ಎಲ್ಲ ಜಾತಿ ಜನಾಂಗದವರಿಗೆ ಏನಾದರೂ ಒಂದು ಸಂದೇಶ ಕೊಡಬೇಕು, ಅವ್ರಿಗೆ ಏನಾದರೂ ನಮ್ಮ ಒಂದು ಕೈಯಲ್ಲಾದಷ್ಟು ಸಹಾಯ ಮಾಡಬೇಕು ಈ ಸಂದರ್ಭದಲ್ಲಿ ಅಂತ ನಾವು ಒಂದು ಉದ್ದೇಶ ಮಾಡಿಕೊಂಡು ನಾವು ಒಂದು ಸಂಘ ಸಂಸ್ಥೆ ಕಟ್ಕೊಂಡು ನಾವು ನಿಂತಿರೋ ಜಾಗ ಒಂದು ತೊಟ್ಟಿ, ಆ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಸಂಘದಿಂದ ಈ ಜಾಗನ ಒಂದು ಪ್ರಸಿದ್ಧ ಮಾಡಿ ಈ ಜಾಗದಲ್ಲಿ ಯೇಸು ಸ್ವಾಮಿನ ಪ್ರತಿಷ್ಠೆ ಮಾಡಿ ಇಲ್ಲಿರೋ ಎಲ್ಲ ಜಾತಿ ಜನಾಂಗದ ವರ್ಗದವ್ರನ್ನ ಒಟ್ಟುಗೂಡಿಸಿ ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರ ಥರ ನಾವು ಬಾಳ್ಬೇಕು. ಈ ಯೇಸು ಸ್ವಾಮಿ ಬರೀ ಕ್ರಿಸ್ಟಿ ಕ್ರಿಶ್ಚಿಯನ್ಸ್ಗೆ ಮಾತ್ರ ಅವ್ರ ದೇವರಿಲ್ಲ, ಅವ್ರನ್ನ ಭಕ್ತಿ ವಿಶ್ವಾಸದಿಂದ ಪೂಜಿಸಿದ್ರೆ ಅವ್ರು ಎಲ್ಲರ ಜೊತೆನೂ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಒಂದು ಮೆಸೇಜ್ ಕೊಟ್ಟು ಬರೀ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋದಿಲ್ಲ. ಇಲ್ಲಿರೋ ಬಡ ಮಕ್ಕಳಿಗೆ ಏನಾದರೂ ನಮ್ಮ ಕೈಯಲ್ಲಾದಿದ್ದು ನಮ್ಮ ಸಂಘದಿಂದ ಒಂದು ಅಕ್ಕಿ ವಿತರಣೆ ಆಗಿರ್ಬೋದು, ಒಂದು ಬೆಡ್ಶೀಟು, ಈ ಕಾರ್ಯಕ್ರಮದಲ್ಲಿ ಏನೇನಿದೆ ಸ್ಕೂಲ್ ಹುಡುಗರಿಗೆ ಯೂನಿಫಾರ್ಮು, ಒಂದು ಪುಸ್ತಕನೋ ಈ ತನಕ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಇಲ್ಲಿರೋ ಎಲ್ಲ ಅಣ್ಣ ತಮ್ಮಿದ್ರು ಎಲ್ಲ ವರ್ಗದವರು ಒಟ್ಟಾಗಿ ನಾವು ಬಾಳ್ಬೇಕು, ಒಟ್ಟಾಗಿ ಜೀವಿಸಬೇಕು, ಒಟ್ಟಾಗಿ ನಾವು ಎಲ್ಲರಿಗೂ ಒಂದು ಸಂದೇಶ ಕೊಡಬೇಕು. ನಮ್ಮ ಬಡಾವಣೆಯಲ್ಲಿ ಯಾವ ಒಂದು ಜಾತಿ ಧರ್ಮದ ಭಾವನೆ ಬರಬಾರ್ದು. ಒಂದು ಕಾಲದಲ್ಲಿ ಇತ್ತು. ಆಮೇಲೆ ನಮ್ಮ ಜನನಾಯಕರಾದ ಎಮ್ ಎಲ್ ಎ ಅವರು ಇಲ್ಲಿ ಕ್ಷೇತ್ರಕ್ಕೆ ಬಂದು ಇಪ್ಪತ್ತು ವರ್ಷ ಆದಮೇಲೆ ಒಂದೇ ಒಂದು ಭಾಗದಲ್ಲೂ ಎಲ್ಲೋ ಅವ್ರ ಜಾತಿ ಗಲಾಟೆ ಮಾಡೋಕ್ಕೆ ಬಿಟ್ಟಿಲ್ಲ. ಎಲ್ಲ ವರ್ಗದವ್ರನ್ನೂ ಅವರು ಒಟ್ಟಾಗಿ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆಕೋಸ್ಕರ ನಾವು ಈ ತನಕ ನಾವು ನಮಗೆ ಶಕ್ತಿ ತುಂಬ್ತಾರೆ. ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೂ ನಮಗೆ ಅವರು ಎಲ್ಲ ಪೊಲೀಸ್ ವಿಭಾಗ ಆಗಲಿ, ಕೆ ಬಿ ವಿಭಾಗ, ಎಲ್ಲ ಒಂದು ಕಾರ್ಪೊರೇಷನ್ ವಿಭಾಗದಲ್ಲಿ ಅವರು ನಮಗೆ ಶಕ್ತಿ ತುಂಬಿಸಿ ಈ ಹಬ್ಬ ಮಾಡೋಕ್ಕೆ ಅವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಡೆಸ್ತಾರೆ ಅಂದರೆ ಅದು ತಪ್ಪಾಗಲಾರದು. ಆದ್ದರಿಂದ ಈ ಈ ಹಬ್ಬದ ಉದ್ದೇಶ ನಮ್ಮ ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಅಣ್ಣ ತಮ್ಮಂತರಾಗಿ ಬಾಳ್ಬೇಕಂತ ಈ ಉದ್ದೇಶಕ್ಕೋಸ್ಕರನೇ ನಾವು ಈ ಮುಖ್ಯ ರಸ್ತೆಯಲ್ಲಿ ಈ ಹಬ್ಬವನ್ನು ಮಾಡಿ.
ಸಮಸ್ತ ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಮಾಡುವ ಅತ್ಯಂತ ಪ್ರೀತಿಯ ವಿನಮ್ರ ನಮನಗಳು. ಬಹಳ ಖುಷಿ ಅನಿಸುತ್ತೆ ಈ ದಿವಸ ಪುಣ್ಯ ದಿವಸ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಶ್ರೀ ಬ್ರಹ್ಮಪುತ್ರ ಮಿತ್ರ ಸಂಘದವರು ಸತತವಾಗಿ ನಲವತ್ತೇಳು ವರ್ಷಗಳ ಕಾಲ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡ್ತಾ, ಶಾಂತಿ ಮಂತ್ರನ ಪಠನೆ ಮಾಡ್ತಾ, ಏನು ನಮ್ಮ ಈ ಕರ್ನಾಟಕದ ಮುಖ್ಯಸ್ಥರಾಗಿರ್ತಕ್ಕಂಥ ಆರ್ಚ್ ಬಿಷಪ್ ಅವರ ಆಶೀರ್ವಾದ ಪಡ್ಕೊಂಡು ಪೂಜನೀಯರು ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ರೆವರೆಂಡ್ ಡೊಮಿನಿಕ್ ಝೇವಿಯರ್ ಸಾಹೇಬರು ಹಾಗೆ ರೆವರೆಂಡ್ ಇನ್ಫೆಂಟ್ ಸಾಹೇಬ್ರವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಪ್ಪ ಏನು ವಿಶೇಷ ಅಂದರೆ, ಶಾಂತಿ ಪ್ರಿಯರು, ಸರ್ವಧರ್ಮಗಳ ಸಮನ್ವಯದ ಮೇರೆಗೆ ಭವ್ಯ ಭಾರತ ನಿರ್ಮಾಣವಾಗಲಿ ಅನ್ನುವಂಥ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ. ಸರ್ವಧರ್ಮಗಳ ಶಾಂತಿಯ ತೋಟ. ಇದಕ್ಕೆ ಕಾರಣ ಇಲ್ಲಿನ ಸ್ಥಳೀಯ ಶಾಸಕರು, ಜನಪ್ರಿಯ ಸಚಿವರು ಎಲ್ಲ ಧರ್ಮಗಳ ಜೊತೆಗೆ ಬೆಸೆದು ಅವ್ರದೇ ಆದಂಥ ಮೇಲ್ಗೈ ಕೊಡುಗೆ ದಾನಿಯಾಗಿ ಕೊಟ್ಟು ಎಲ್ಲ ಗುಡಿ ಗೋಪುರಗಳನ್ನು ಜೀರ್ಣೋದ್ಧಾರ ಮಾಡಿಕೊಂಡು ಎಲ್ಲರ ಜೊತೆ ಸಹಬಾಳ್ವೆ ಜೀವನ ಮಾಡಿಕೊಂಡು ಮದುವೆ ಆಗಲಿ, ಸಮಾಜಮುಖಿ ಕೆಲಸ ಆಗಲಿ, ಎಲ್ಲ ಕೆಲಸಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ಕಾರಣ ಇಲ್ಲಿನ ಜನಪ್ರಿಯ ಮನೆ ಮಗ ಶಾಸಕರು ಅಷ್ಟು ಹೆಸರು ತಗೊಂಡಿದ್ದಾರೆ. ನಾನೆಲ್ಲೋ ಆಂಧ್ರದಲ್ಲಿ ನೋಡಿದೆ, ಅವ್ರ ಹೆಸರು ಹೆಸರು ಹಾಕೊಂಡು ಓಡಾಡ್ತಿದ್ರು. ಎಲ್ಲೋ ದುಬೈನಲ್ಲಿ ಅವ್ರ ಮಾತಿನ ಒಂದು ಒಳ್ಳೆ ಹೆಸರಿದೆ. ಕರ್ನಾಟಕದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನನ್ನ ಸಹೋದರ ಸಹೋದರಿಯರು ಶ್ರೀ ಬ್ರಹ್ಮಪುತ್ರ ಮಿತ್ರ ಸಂಘದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಕ್ಕಿ ವಿತರಣೆ ಮಾಡುವ ಮುಖಾಂತರ ಇಲ್ಲಿನ ಸದಸ್ಯರು ಬೆಳಗ್ಗೆ ಕಾಯಕ ಮಾಡಿಕೊಂಡು ಕರೆಕ್ಟಾಗಿ ಆ ಒಂದು ವರ್ಷಕ್ಕೆ ಇವರೇ ಕೈಯಿಂದ ಕಾಸು ಹಾಕೊಂಡು ಎಲ್ಲೂ ಚಂದ ಎತ್ತಲ್ಲ, ಚಂದರಹಿತ ವರ್ಗರಹಿತ ಪ್ರೇಮ ಭರಿತ ಏನು ಈ ಒಂದು ಆಶಯ ಹೊತ್ಕೊಂಡಿದ್ದಾರೆ ಅವರು. ಸನ್ಮಾರ್ಗದಡೆಗೆ ಪಯಣ, ಯೇಸು ಸ್ವಾಮಿಯ ಚಿಂತನೆಗಳನ್ನ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. ಇವತ್ತು ವರುಣ ಕೂಡ ಕೃಪೆ ಮಾಡಿದ್ದಾರೆ. ಯೇಸು ಸ್ವಾಮಿ ಬರ್ತಾ ಇದ್ರೆ ಇಲ್ಲಿ ಕಲ್ ಕಾಲಿನ ಕಾಲಿನ ಧೂಳು ಕಲ್ಮಶ ಎಲ್ಲ ಹೋಗಿ ಕತ್ತಲಿನಿಂದ ಬೆಳಕಿನೆಡೆಗೆ ಅಂತ ಸಂಜೆ ಆಗ್ತಾ ಇದೆ, ಬೆಳಕಿಗೆ ಬರ್ತಾ ಇದೆ. ಇಲ್ಲಿ ಮಾಡುವಾಗ ಜ್ಯೋತಿ ಬೆಳಗಿಸಿದ್ರು. ಸದಾ ಜ್ಯೋತಿ ನಿಮ್ಮ ನಮ್ಮೆಲ್ಲರ ಜೀವನ ಸದಾ ಜ್ಯೋತಿಯಂತೆ ಪ್ರಜ್ವಲಿಸಲಿ, ಅದೆಂದು ನಂದದೇ ಇರಲಿ, ಎಲ್ಲರ ಬಾಳು ಬೆಳಕಾಗ್ಲಿ ಅಂತೇಳಿ Jesus loves you, Jesus Christ blessing you. ಎಷ್ಟು ಬಹಳ ಅದ್ಭುತವಾಗಿ ಆ ಒಂದು ಸೆಲ್ಫಿ ಸ್ಟ್ಯಾಂಡಲ್ಲಿ ಮಾಡಿದ್ದಾರೆ ಅಂತಂದ್ರೆ, ನನ್ನ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನನ್ನ ಸಹೋದರ ಝೇವಿಯರ್ ಅವರು, ಅವರು ಕೂಡ ದಯವಿಟ್ಟು ಬೈಟ್ ಕೊಡಬೇಕು. ಮತ್ತೆ ಚಂದ್ರರವರು ಇಲ್ಲಿ ಬಹಳ ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಸೆಕ್ರೆಟರಿ ಆಗಿರ್ಬೋದು, ಇನ್ನ ಪದಾಧಿಕಾರಿಗಳ ಹೆಸರು ಹೇಳ್ಕೊಂಡು ಹೋದ್ರೆ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ. ಇಲ್ಲಿನ ಮುಖ್ಯಸ್ಥರು ಏನು ಈ ಸಂಘಕ್ಕೆ ಸಲಹೆಗಾರರಂತ ಹೇಳಿದ್ದಾರೆ, ಇಷ್ಟು ಹಿರಿ ಜೀವ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇಂಥವ್ರಿಗೆಲ್ಲ ನಾವು ಬೆನ್ ತಟ್ಕೊಂಡು ಒಳ್ಳೆ ಕೆಲಸ ಮಾಡೋಣ, ಸಂಘ ಕಟ್ಟೋಣ, ಸಜ್ಜನರ ಸಂಘ ಕಟ್ಟೋಣ, ಒಳ್ಳೆ ಕೆಲಸ ಮಾಡೋಣ, ಜಾತ್ಯತೀತ ಭಾವನೆ ಭಾವನೆಯಿಂದ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಎಲ್ಲರೂ ಒಂದೇ ಶಾಂತಿ ಮಂತ್ರವನ್ನು ಪಠಿಸುತ್ತಾ, ಜೀಸಸ್ ಹೇಳೋದು ಅದೇ, ಕುರಾನ್ನಲ್ಲಿ ಹೇಳೋದು ಅದೇ, ಬೈಬಲ್ನಲ್ಲಿ ಹೇಳೋದು ಅದೇ, ಸೊ ನಮ್ಮ ರಾಮಾಯಣ ಮಹಾಭಾರತದಲ್ಲಿ ಹೇಳೋದು ಅದೇ, ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವದ್ಗೀತೆಯನ್ನು ಹೇಳೋದು ಅದೇ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಎಲ್ಲ ಧರ್ಮವನ್ನು ಪ್ರೀತಿ ಮಾಡೋಣ, ಎಲ್ಲರ ಜೊತೆ ಒಡನಾಟ ಇಟ್ಕೊಳ್ಳೋಣ. ಎಲ್ಲ ಇದು festival of life sir. So ಇದನ್ನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸುತ್ತಾ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಈ ಒಂದು ಯೇಸು ಸ್ವಾಮಿಯ ಎಪ್ಪತ್ತೈದನೇ ವಜ್ರ ಮಹೋತ್ಸವ, ಸಂತ ರಾಯಪ್ಪ ಚಿನ್ನಪ್ಪರವರ ವಜ್ರ ಮಹೋತ್ಸವ ಜಾತ್ರೆ ಸುಗಮವಾಗಲಿ. ಅವರ ಆಶೀರ್ವಾದ ಪಡ್ಕೊಳ್ಳೋಣ. ನಾವು ನೀವೆಲ್ಲರೂ ಸೇರಿ ಪುನೀತರಾಗೋಣ.
Name is David, a residence of New Pension Lane, J J R Nagar, Main Road, Bangalore. On the occasion of the Saint Peter and Paul Church seven seventy-five, the golden celebrating. During the celebration, we, we are very happy to invite all the people of this area surrounding by the name of Sri Brahmaputra Mitra Sangha, New Pension Lane, J J R Nagar, Main Road, Bangalore. We the members celebrating forty-seventh year of Saint Peter and Paul Church, Rayapuram Feast twenty twenty-five. We are very happy to invite you and all the honorable chief guest families for the great feast twenty twenty-five. We thank you, all of you already who are in the presence of God the Almighty. I would like to inform about the saints briefly. We salute these great disciples, Saint Peter and Paul. They are apostles and the disciple of our Lord Jesus Christ. By his great teachings of true love, true life, the normal men became, after hearing the teaching of the Christ, they became a man of God and were good example for us. We like to imitate their unshakable faith, which was on the living God. This is the good news for all the people of this area. Yes, God's word can change the world, change the man to right way for the godly life and meaningful life in this world. Only we have to desire this blessing from the Almighty God. Simply, we can say, be good and do good. So for this good work, we the members and organizer of Sri Brahmaputra Mitra Sangha, New Pension Lane, J J R Nagar, the loving families and the member of this organization and those who are loving this organization like The chief guest who are in our midst. Especially we thank Doctor Ishwar Rao, Ishwar S. Raidu and beloved Sir Xavier, who are encouraging us, motivated us. May the God bless them, their good desire, in order to enlarge their ministry and their vision, and helping poor to best of their ability and their knowledge. We thanking all the good-hearted person for their moral help and support for us. May God reward them richly. May our good God bless all of you who participated in this program with all health and wealth and for godly life.